ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ನಾನು ಸುಮಾರು 6:30ಗೆ ಮನೆ ಬಿಟ್ಟೆ. ಯಾಕಂದರೆ ನಮಗೆ ಇವತ್ತು Indian army ಕ್ಯಾಂಪಸ್ಸಲ್ಲಿ ಒಂದು Blood donation camp ಇತ್ತು. ಸೊ ನಾನು ಅವರ ಪರ್ಮಿಷನ್ ತೊಗೊಂಡೆ ವೀಡಿಯೋ ಮಾಡಿರೋದು, ಯಾರೂ ತಪ್ಪು ತಿಳ್ಕೊಬೇಡಿ. ಇದರಲ್ಲಿ ಈ ಮಾಹಿತಿ ಏನು ತೋರಿಸ್ಬಾರ್ದು ಅದು ಯಾವುದನ್ನು ನಾನು ತೋರಿಸಿಲ್ಲ. ಅವರ ಪರ್ಮಿಷನ್ ತೊಗೊಂಡು ಮಾಡಿರುವಂತಹ ಒಂದು ವಿಡಿಯೋ. ಸೊ ಬೆಳಗ್ಗೆನೇ ಆಫೀಸ್ಗೆ ಹೋಗಿ ಪಂಚ್ ಮಾಡಿದೆ. ಪಂಚ್ ಮಾಡಿ ನಮ್ಮ ರೂಮಿಗೆ ಹೋಗಿ ಅಲ್ಲಿ ಕ್ಯಾಂಪ್ಗೆ ಬೇಕಾದಂತಹ ಮೆಟೀರಿಯಲ್ಸ್ ಎಲ್ಲ ನಮ್ಮ ಅಟೆಂಡರ್ ಕೈಲಿ ಜೋಡಿಸ್ಬಿಟ್ಟು ಎಲ್ಲ ಈಗ ನೋಡಿ ಆಂಬುಲೆನ್ಸಿಗೆ ಡಂಪ್ ಮಾಡ್ತಾಯಿದ್ವಿ. ಫುಲ್ ಟ್ರಾಫಿಕ್ಕು, 8 ಗಂಟೆ ಬೆಳಗ್ಗೆನೇ ಫುಲ್ ಟ್ರಾಫಿಕ್ ಇತ್ತು. ಸೊ ನಾವು ನಿಯರ್ ಬೈ ಇದ್ವಿ ಮಿಲಿಟ್ರಿ ಕ್ಯಾಂಪಸ್ಗೆ. ಹೋದ ತಕ್ಷಣ ಒಳ್ಳೆ ಬ್ರೇಕ್ಫಾಸ್ಟ್ ಕೊಟ್ಟರು. ಜೊತೆಗೆ ಒಂದಿಷ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಚ್ಚಿ ತಂದಿಟ್ಟಿದ್ರು. ನಾವು ಯಾರೂ ಅದನ್ನ ತಿನ್ನೋ ಗೋಜಿಗೆ ಹೋಗಲಿಲ್ಲ. ಅದಾದಮೇಲೆ Blood donation camp start ಆಯಿತು. ಫಾರ್ಮ್ ಫಿಲ್ ಮಾಡಿದ ಮೇಲೆ ಈ ಥರ ಡಾಕ್ಟರ್ ಚೆಕಪ್ ಆಗುತ್ತೆ, ಜನರಲ್ ಹೆಲ್ತ್ ಚೆಕಪ್. ಅದಾದಮೇಲೆ ಹಿಮೋಗ್ಲೋಬಿನ್ ಎಷ್ಟಿದೆ ಅಂತ ನೋಡ್ತಾರೆ. ಬ್ಲಡ್ ಡೊನೇಷನ್ ಮಾಡಬೇಕಾದ್ರೆ ಒಂದು 12.5ಗಿಂತ ಜಾಸ್ತಿ ಹಿಮೋಗ್ಲೋಬಿನ್ ಇರಬೇಕಾಗತ್ತೆ. ಬ್ಲಡ್ ಡೊನೇಷನ್ ಬಗ್ಗೆನೇ ಒಂದು ಪೂರ್ತಿ ವೀಡಿಯೋ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಈಗ ನಾನು ಜಸ್ಟ್ ಬ್ರೀಫಾಗಿ ಹೇಳ್ತೀನಿ ನೋಡಿ. ಅಲ್ಲಿ 14.4 ಹಿಮೋಗ್ಲೋಬಿನ್ ಇದೆ ಅವರ ಒಬ್ಬರು ಡೋನರ್. ಸೊ ಇದೆಲ್ಲ ವೀಡಿಯೋನ ನಾನು ವಿತ್ ಪರ್ಮಿಷನ್ ಮಾಡಿದ್ದೀನಿ, ತಪ್ಪು ತಿಳ್ಕೊಬೇಡಿ ಯಾರೂ. ಅದಾದಮೇಲೆ ಬ್ಲಡ್ ಗ್ರೂಪಿಂಗ್ ಮಾಡ್ತೀವಿ. ಆ್ಯಂಟಿ ಎ, ಬಿ ಮತ್ತು ಡಿ ಹಾಕಿ ಅದರ ಗ್ರೂಪಿಂಗ್ ಮಾಡ್ತೀವಿ. ಗ್ರೂಪಿಂಗ್ ಮತ್ತು ಹಿಮೋಗ್ಲೋಬಿನ್ ಟೆಸ್ಟ್ ಆದಮೇಲೆ ಅದಕ್ಕೆ ಮೊದಲು ಡಾಕ್ಟ್ರು ಟೆಸ್ಟ್ ಮಾಡಿರ್ತಾರೆ, BP ಮತ್ತು ಅದರ್ ಕ್ರೈಟೀರಿಯಾಸ್ ಏನಿದೆ ಇದ್ರ ಬಗ್ಗೆ ನಾನು ಹೇಳಿದಾಗೆ ವಿಡಿಯೋ ಮಾಡ್ತೀನಿ ಇಲ್ಲಿ. ಅದಾದಮೇಲೆ ಬ್ಲಡ್ ಡೊನೇಷನ್ ಪ್ರಾಸೆಸ್ ನಡೆಯುತ್ತೆ ನೋಡಿ. ಬ್ಲಡ್ ಡೊನೇಷನ್ ಮಾಡುವ ಮುಂಚೆ ಏನು ನೀಡಲ್ ಪ್ರಿಕ್ ಮಾಡ್ತೀವಲ್ಲ ಆ ಏರಿಯಾನ ನೀಟಾಗಿ ಸ್ಪಿರಿಟ್ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ತಾರೆ. ಯಾಕಂದರೆ ಡಸ್ಟ್ ಏನಾದರೂ ಇದ್ದರೆ ಪ್ರಿಕ್ ಮಾಡಿದಾಗ ಅಲರ್ಜಿ ಆಗುವಂತಹ ಚಾನ್ಸಸ್ ಇದೆ ಅಂತೇಳಿ ನಾನು ಇನ್ನೊಮ್ಮೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಇದೆಲ್ಲನೂ ನಾನು ವಿತ್ ಪರ್ಮಿಷನ್ ಮಾಡಿರುವಂತಹ ವೀಡಿಯೋಗಳು. ಎಲ್ಲಿ ವೀಡಿಯೋ ಮಾಡಬಾರ್ದು ಅದನ್ನು ಯಾವುದೂ ಮಾಡಿಲ್ಲ ನಾನು. ಆ್ಯಂಡ್ ಅವರ ಅಲ್ಲಿರುವಂಥ ಸೂಪರ್ವೈಸರ್ ಆಫೀಸರ್ಸಿಗೆ, ಹೈಯರ್ ಆಫೀಸರ್ಸಿಗೆ ತೋರಿಸಿ ಪರ್ಮಿಷನ್ ತೊಗೊಂಡು ಇದನ್ನ ಅಪ್ಲೋಡ್ ಮಾಡ್ತಾ ಇರೋದು ನಾನು. ಸೊ ಇಲ್ಲಿ ಬ್ಲಡ್ ತೊಗೊಳ್ತಾ ಇದ್ದೀವಿ. ಆಮೇಲೆ ಎಷ್ಟು ಬ್ಲಡ್ ವೆಯ್ಟ್ ಅದೆಲ್ಲ ಚೆಕ್ ಮಾಡಿ ಸೆಟ್ ಮಾಡಿ ಬ್ಲಡ್ ತೊಗೊಳ್ತಾರೆ. ಈ ಥರ ಇಂಡಿಯನ್ ಆರ್ಮಿಯವ್ರದ್ದು ಲೈಕ್ ಅವ್ರದ್ದು ಬೇರೆ ಬೇರೆ ಬೆಟಾಲಿಯನ್ಸ್ ಇದೆ. ಇದು ಗೂರ್ಖಾ ರೈಫಲ್ಸ್ ಅಂತ ಒಂದು ಬೆಟಾಲಿಯನ್ ಇವತ್ತು ಕ್ಯಾಂಪ್ ಮಾಡಿರೋದು.
ಯೂನಿಟ್ ಅದು 350 ml ಅಥವಾ 450 ml body weight ಮತ್ತು ಹಿಮೋಗ್ಲೋಬಿನ್ ಮೇಲೆ ಡ್ರಾ ಮಾಡ್ತೀವಿ. ಅದಾದಮೇಲೆ ಪ್ರೆಷರ್ ತೆಗೆದು ನೀಡಲ್ನ ರಿಮೂವ್ ಮಾಡ್ತೀವಿ. ಅದಾದಮೇಲೆ ಸೀಲಿಂಗ್ ಪ್ರಾಸೆಸ್ ನಡೆಯುತ್ತೆ. ಸೀಲಿಂಗ್ ಪ್ರಾಸೆಸ್ ಮಧ್ಯೆ ಈ ಥರ ಎರಡು ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ತೀವಿ. ಈ ಸ್ಯಾಂಪಲ್ಗಳು ಟೆಸ್ಟ್ ಆಗುತ್ತೆ. ಟೆಸ್ಟಲ್ಲಿ ಯಾವುದೇ ಥರ ರೋಗಗಳಿಲ್ಲ, ಯಾವುದೇ ಆ್ಯಂಟಿಬಾಡಿ ಫೌಂಡ್ ಆಗಿಲ್ಲ ಅಂದರೆ ಮಾತ್ರ ಪೇಷಂಟ್ ಪಾರ್ಟಿಗೆ ಇಶ್ಯೂ ಮಾಡ್ತೀವಿ. ಅದಾದಮೇಲೆ ಈ ಥರ ಸರ್ಟಿಫಿಕೇಟ್ ಕೊಡ್ತೀವಿ ಈಚ್ ಇಂಡಿವಿಜುವಲ್ ಬ್ಲಡ್ ಡೊನೇಷನ್ ಮಾಡಿದವರಿಗೆ. ಈ ವಿಡಿಯೋನು ನಾನು ಅವ್ರನ್ನ ಪರ್ಮಿಷನ್ ಕೇಳಿಯೇ ಮಾಡಿರೋದು, ಮುಖ ತೋರಿಸ್ಬೋದಾ ಅಂತೇಳಿ. ಸೊ ಈ ಥರ ಎಲ್ಲ ಕಡೆ ವೇಟ್ ಮಾಡ್ತಾಯಿದ್ರು, ಬ್ಲಡ್ ಡೊನೇಷನ್ ಆಗ್ತಿತ್ತು. ಸೊ ಬ್ಲಡ್ ಡೊನೇಷನ್ ಮಾಡಿದವರಿಗೆ ಸರ್ಟಿಫಿಕೇಟ್ಸ್ ಕೊಡ್ತಾಯಿದ್ವಿ. ಆಮೇಲೆ ಫುಲ್ ಬೆಟಾಲಿಯನ್ ಜೊತೆ ಒಂದು ಫೋಟೋ ತೊಗೊಂಡ್ವಿ. ಇದಾದಮೇಲೆ ನಮ್ಮನ್ನು ಮಿಲಿಟ್ರಿ ಕ್ಯಾಂಟೀನಿಗೆ ಕರ್ಕೊಂಡೋದ್ರು, ಶಾಪಿಂಗ್ ಮಾಡೋದಿದ್ರೆ ಮಾಡಿ ಅಂತೇಳಿ. A to Z ಒಂದು ಮನೆಗೆ ಏನೇನು ಬೇಕು, ಒಂದು ಒಬ್ಬ ವ್ಯಕ್ತಿಗೆ ಏನು ಬೇಕು ಎಲ್ಲ ಐಟಮ್ಸು 40 to 50% offer ಇದೆ. ಅಂದರೆ ಆಫರ್ ಅಂದರೆ ನಾವು ಹೊರಗಡೆ ತೊಗೊಳ್ ಮೆಟ್ರೋ ಅಥವಾ ಡಿಮಾರ್ಟಲ್ಲಿ ಏನು ತೊಗೊಳ್ತೀವಿ ಅದಕ್ಕಿಂತ 50%ವರೆಗೂ ಕಮ್ಮಿ ಇದೆ, ಯಾಕಂದರೆ ಟ್ಯಾಕ್ಸ್ ಫ್ರೀ. ಅದಾದಮೇಲೆ ಒಂದು ಒಳ್ಳೆ ಊಟ ಕೊಟ್ಟರು. ಆಫೀಸಿಗೆ ಬಂದು ಅಲ್ಲಿಂದ ನಾನು KSRTC bus ಹತ್ಕೊಂಡು ನಮ್ಮ ಮನೆಗೆ ಬಂದೆ. ಆಮೇಲೆ ಶಾಪಿಂಗ್ ಮಾಡಿರೋ ಥಿಂಗ್ಸ್ ತೋರಿಸ್ತಾ ಇದ್ದೀನಿ. ಒಂದು ಮಿಲಿಟ್ರಿ ಕ್ಯಾಪ್ ತೊಗೊಂಡಿದ್ದೀನಿ. ಇದು ವಿತ್ Indian army ಲೋಗೋ ಇದೆ. ಅವರು ನನಗೆ ಕೊಟ್ಟರು, ತುಂಬ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಹಾಕಿ ನೋಡ್ತಾ ಇದ್ರು, ಇಬ್ಬರು ಜಗಳ ಆಡ್ತಿದ್ದೀವಿ, ನನಗೆ ಬೇಕು ನನಗೆ ಅಂತ. ಅದಾದಮೇಲೆ ತುಂಬ ಸ್ಮೈಲಲ್ಲಿ ನಾನು ಶೂ ಬಾಕ್ಸ್ ಓಪನ್ ಮಾಡ್ತಿದ್ದೀನಿ, ಯಾಕಂದರೆ ನಂಗೆ ಗೊತ್ತಿತ್ತು ಈ ಶೂಸ್ ನೋಡಿದಾಗ ಬೈದೇ ಬೈತಾರೆ ಅಂತೇಳಿ. ಬಟ್ ಅನ್ಫಾರ್ಚುನೇಟ್ಲಿ ಬೈಲಿಲ್ಲ, ನನಗೂ ತರಬೇಕಿತ್ತು ಅಂದರು. ನಾನು ನೋಡಿದೆ ತೊಗೊಳ್ಳೋಣ ಅವ್ರಿಗೆ ಅಂತ, ಬಟ್ ಅವ್ರ ಕಾಲು ಸೈಜಿಗೆ ನನಗೆ ಶೂಸ್ ಸಿಗಲಿಲ್ಲ. ತುಂಬ ಇಷ್ಟಪಟ್ಟು ತೊಗೊಂಡೆ. ಆ್ಯಂಡ್ ಮಾರ್ಕೆಟ್ ರೇಟಿಗಿಂತ 60% ಕಡಿಮೆಗೆ ಸಿಕ್ತು ನನಗೆ. ಆ್ಯಂಡ್ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಯಾಕಂದರೆ ಆಬ್ವಿಯಸ್ಲಿ ಮಿಲಿಟ್ರಿ ಕ್ಯಾಂಟೀನ್ ಇದು. ಅದಾದಮೇಲೆ ನಾನು ನನಗೆ ದಿನನಿತ್ಯ ಯೂಸ್ ಆಗುವಂಥ ಕಂಡೀಷ್ನರ್ಗಳು, ಶ್ಯಾಂಪು ಎಲ್ಲ ತೊಗೊಂಡೆ, ಟೂತ್ಪೇಸ್ಟ್. ಅಲ್ಲಿ ನಮ್ಮ ಅತ್ತೆ ಪಕ್ಕದಲ್ಲೇ ನಿಂತ್ಕೊಂಡು ಇದಕ್ಕೆ ಎಷ್ಟೆಷ್ಟು ಕಡಿಮೆಗೆ ಸಿಕ್ತು ಅಂಗಡಿಯಿಂದ ಅಂತ ಕೇಳ್ತಾಯಿದ್ರು. ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ತುಂಬಾ ಲೈಕ್ ಅವ್ರಿಗೆ ಟ್ಯಾಕ್ಸ್ ಫ್ರೀ ಇರೋದ್ರಿಂದ ನಿಯರ್ಲಿ 50 to 60% offer ಇತ್ತು. ಇದೊಂದು ಗ್ಲಾಸ್ ಬೌಲ್ ತೊಗೊಂಡೆ ನಾನು, ಲೈಕ್ ನಾವು ಫುಡ್ಡಿಂಗ್ ಎಲ್ಲ ಮಾಡುವಾಗ ಹಾಕ್ತೀವಲ್ಲ ಆ ಥರದ್ದೊಂದು ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಕಡಿಮೆಗೆ ಸಿಕ್ತು ನನಗೆ, ಯಾಕಂದರೆ ನಾನು ತುಂಬ ಸಲ ಇದನ್ನ ಮೆಟ್ರೋ ಕ್ಯಾಶ್ ಆ್ಯಂಡ್ ಕ್ಯಾರಿಯಲ್ಲೆಲ್ಲ ನೋಡಿದ್ದೆ, ತೊಗೊಂಡಿರಲಿಲ್ಲ. ನನಗೊಂದು ಬೇಕಿತ್ತು ಈ ಥರದ್ದು. ಸೊ ನನ್ನ ಹಸ್ಬೆಂಡ್ ಅದರ ರೇಟ್ ನೋಡ್ತಾ ಇದ್ದಾರೆ, ಆಮೇಲೆ ಎಷ್ಟು ಕೊಟ್ಟೆ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ.
ಸೊ ಎಲ್ಲ ವಸ್ತುಗಳು ಅವ್ರಿಗೂ ಇಷ್ಟ ಆಯಿತು. ಶಾಪಿಂಗ್ ಮಾಡಿದ್ದಕ್ಕೆ ಸ್ವಲ್ಪ ಬೈದ್ರೂ ಆಮೇಲೆ ಥಿಂಗ್ಸ್ ನೋಡಿದ ಮೇಲೆ ಸುಮ್ಮನಾದರು. ಇದೊಂದು ಚಾಪಿಂಗ್ ಬೋರ್ಡ್ ತೊಗೊಂಡೆ, ಯಾಕೆ ನಮ್ಮದು ಚಾಪಿಂಗ್ ಬೋರ್ಡ್ ಸ್ವಲ್ಪ ಹಳೇದಾಯಿತು. ಬಟ್ ವುಡನ್ದು ಅಥವಾ ಸ್ಟೀಲ್ ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು, ಸಿಗಲಿಲ್ಲ. ಅವರು ನನಗೆ ತಲೆ ಮೇಲೆ ಹೊಡಿತೀಯ ಅಂತ ಕೇಳ್ತಿದ್ದಾರೆ, ಬೈ ಮಿಸ್ಟೇಕ್ ಆಗಿರೋದು. ಸೊ ಅದಾದಮೇಲೆ ಅವರಿಗೆ ಸ್ವಲ್ಪ ಇದೆಲ್ಲ ತೊಗೊಂಡಿದ್ದೆ, ಲೈಕ್ ಏನು ಹೇಳ್ತಾರೆ, ಶರ್ಟ್ ಒಳಗಡೆ ಹಾಕ್ಕೊಳ್ತಾರಲ್ಲ ಬನಿಯನ್ಗಳು, ಅದು ತೊಗೊಂಡಿದ್ದೆ. ಕ್ವಾಲಿಟಿ ತುಂಬ ಇಷ್ಟ ಆಯಿತು ಅವ್ರಿಗೂ. ಸೊ ನನಗೆ ಬೇಕಾದ್ದು ಮಾತ್ರ ತೊಗೊಂಡ್ರೆ ಬೈಸ್ಕೊಳ್ಳೋದು ಬೇಡ ಅಂತ ಸ್ವಲ್ಪ ಸ್ವಲ್ಪ ಅವ್ರಿಗೆ ಬೇಕಾದ್ದನ್ನು ತೊಗೊಂಡ್ರೆ ಸುಮ್ಮನೆ ಆಗ್ತಾರೆ ಅಂತ ಇದೆಲ್ಲ ಲೇಡೀಸ್ ಮಾಡುವ ಟೆಕ್ನಿಕ್ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಖಾರದ ಪುಡಿ, ಧನಿಯಾದ ಪುಡಿ, ಈ ಥರ ಮಸಾಲೆಗಳು ಸ್ವಲ್ಪ ತೊಗೊಂಡೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗಲೂ ತೊಗೊಂಡಿದ್ದೆ, ಅದು ಕ್ವಾಲಿಟಿ ಚೆನ್ನಾಗಿತ್ತು, ಅದಕ್ಕೆ ಮತ್ತೆ ತೊಗೊಂಡೆ ನಾನು. ಅದೇ ಸೇಮ್ ಮತ್ತೆ ನೋವಿಗೆ ಪೇಯ್ನ್ ಸ್ಪ್ರೇ ಬರುತ್ತಲ್ವ, ಪೇಯ್ನ್ ಕಿಲ್ಲರ್ ಸ್ಪ್ರೇ, ಅದು ತೊಗೊಂಡಿದ್ದೆ. ಪೇಯ್ನ್ ಕಿಲ್ಲರ್ ಬಾಮ್ಸ್ ತೊಗೊಂಡಿದ್ದೆ. ಆಮೇಲೆ ಟ್ಯಾಲ್ಕಮ್ ಪೌಡರ್ ಒಂದು ಒಳ್ಳೆ ಬ್ರ್ಯಾಂಡಿದ್ದು ತೊಗೊಂಡಿದ್ದೆ. ನಾನು ಬ್ರ್ಯಾಂಡ್ ಹೆಸರು ಮೆನ್ಷನ್ ಮಾಡೋದಿಲ್ಲ. ಆಮೇಲೆ ಟೂತ್ ಬ್ರಷ್ಗಳು, ವುಡನ್ ಟೂತ್ ಬ್ರಷ್ಗಳು ತುಂಬ ಚೆನ್ನಾಗಿತ್ತು, ಬ್ಯಾಂಬೂದು ಮಾಡಿರುವಂಥದ್ದು. ಅದಾದಮೇಲೆ ಟೂತ್ ಪಿಕ್, ಅದಕ್ಕೆ ನಮ್ಮ ಅತ್ತೆ ಬೈತಾಯಿದ್ರು, ಲೈಕ್ ನೀನು ಯಾವಾಗಲೂ ಹಲ್ಲು ಕುಟ್ತಾ ಇರ್ತೀಯ, ಅದನ್ನು ಮರೀದೆ ಎತ್ಕೊಂಬಂದಿದ್ಯಾ ಅಂಥೇಳಿ. ಅದಾದಮೇಲೆ ನಾನು ತುಂಬ ಇಂಪಾರ್ಟೆಂಟ್ ಒಂದು ಹೆಲ್ಮೆಟ್ ತೊಗೊಂಡೆ. ಕ್ವಾಲಿಟಿ ಅಂತೂ ಲೈಕ್ ಏನು ಹೇಳ್ಬೋದು ಅಂದರೆ ಪರ್ಫೆಕ್ಟಾಗಿದೆ, ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಹೆಲ್ಮೆಟ್ ತುಂಬ ಖರಾಬಾಗಿತ್ತು, ಯಾವಾಗಲೂ ಬೈಸ್ಕೊಳ್ತಾ ಇದ್ದೆ ನಿಂಗೆ ಒಂದು ಒಳ್ಳೆ ಹೆಲ್ಮೆಟ್ ತೊಗೊಳಕ್ಕಾಗಲ್ವಾ ಅಂಥೇಳಿ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ನಾರ್ಮಲ್ ನಾವು ಏನು ತೊಗೊಳ್ತೀವಿ ಅದಕ್ಕೆ ಅರ್ಧಕ್ಕರ್ಧ ರೇಟಿಗೆ ಸಿಕ್ತು. ಇದಾದಮೇಲೆ ನಾನು ಒಂದು ಇದನ್ನ ಹೇಳ್ತಾರೆ ಚಾಕು ಮಚ್ಚು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ, ಈ ಥರ ಒಂದು ಕತ್ತಿ ತೊಗೊಂಡೆ. ಇದು Indian army, ಲೈಕ್ ನಾನು ಹೇಳ್ದಂಗೆ ಗೂರ್ಖಾ ರೈಫಲ್ಸ್ ಅವರು ಯೂಸ್ ಮಾಡುವಂಥದ್ದಂತೆ. ಅಂದರೆ ಅವರು ಡೊಮೆಸ್ಟಿಕ್ ಯೂಸು ಮಾಡ್ತಾರೆ, ಅಥವಾ ಅವರು ಬೇರೆ ಬೇರೆ ಈ ಪಹಾಡಿ ಕಲ್ಲು ಅಥವಾ ಈ ಥರ ಪ್ರದೇಶಗಳಲ್ಲಿ ಹೋದಾಗ ಎನಿಮಲ್ ಅಟ್ಯಾಕ್ ಆದಾಗೆಲ್ಲ ಯೂಸ್ ಮಾಡ್ತಾರಂತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲೇ ಮಾಡಿ ಕೊಡ್ತಾರೆ ಅವರು ಇದನ್ನ ಅಲ್ಲೇ ಪ್ರಿಪೇರ್ ಮಾಡ್ತಾಯಿದ್ರು ನಮ್ಮ ಮುಂದೆನೇ, ಅದನ್ನ ಬಿಸಿ ಮಾಡಿ ಈ ಥರ ಮಾಡಿ ಕೊಡ್ತಿದ್ರು. ಅದಕ್ಕೆ ಅವರು ಕವರು ಹಾಕ್ಕೊಟ್ರು. ತುಂಬ ಚೆನ್ನಾಗಿದೆ. ಅಂದರೆ ವೆರೈಟಿ ಸೈಜ್ ಮೇಲೆ ಇದೆ. ನಾನು ತೊಗೊಂಡಿರೋದು 10 ಇಂಚಸ್ಸು, ಲೈಕ್ 20-25 ಇಂಚಸ್ ತನಕನೂ ಇದೆ. ಬಟ್ ಸಖತ್ ವೆಯ್ಟ್ ಇದೆ. 25 ಇಂಚಸೆಲ್ಲ ಎತ್ತಲಿಕ್ಕೆ ಆಗೋದಿಲ್ಲ. ನಮ್ಮ ಅತ್ತೆ ಕೇಳ್ತಿದ್ರು ಅದು ಬೆಲ್ಟ್ ಏನಕ್ಕೆ ಅಂತ. ಅದು ಅವರು ಸೊಂಟದಲ್ಲಿ ಈ ಥರ ಬೆಲ್ಟಿಗೆ ಸಿಕ್ಸ್ತಾರಂತೆ, ಅದಕ್ಕೆ ಆ ಥರ ಒಂದು ಎಕ್ಸ್ಟ್ರಾ ಬೆಲ್ಟ್ ಕೊಟ್ಟಿದ್ದಾರೆ. ಅದಾದಮೇಲೆ ನನಗೆ ಒಂದು ಮೊಮೆಂಟು ಅವ್ರು ಗಿಫ್ಟ್ ಕೊಟ್ಟಿದ್ದರು. ಇದು ನಾನು ಪರ್ಚೇಸ್ ಮಾಡಿರೋದಲ್ಲ, ಪರ್ಚೇಸ್ ಮಾಡೋಕ್ಕೆ ಎಲ್ಲೂ ಸಿಗೋದೂ ಇಲ್ಲ. ಇವರು ಇಂಡಿಯನ್ ಗೂರ್ಖಾ ರೈಫಲ್ಸ್ ಅಲ್ಲಿ ಇದ್ದ ಒಬ್ಬ ಸೋಲ್ಜರು. ಒಬ್ಬರೇ 230 ಜನ ಎನಿಮೀಸ್ ಜೊತೆ ಹೋರಾಡಿ ಹುತಾತ್ಮರಾಗಿರುವವರಂತೆ ಇವರು. ನೋಡಿ, ಆ ಕತ್ತಿ ಏನಿದೆ ಅದರದ್ದು ಸಿಂಬಲ್ ನೀವು Indian army ನೋಡ್ಬೋದು. Indian army ಲೋಗೋದಲ್ಲೆಲ್ಲ ಈ ಥರ ಎಷ್ಟು ವಸ್ತುಗಳನ್ನ ನಾನು ಪರ್ಚೇಸ್ ಮಾಡಿದ್ದೆ. ಇದನ್ನ ಆ ಮೊಮೆಂಟು ಐಡಲ್ ಏನು ಕೊಟ್ಟಿದ್ರು ಅದನ್ನು ನನ್ನ ಹಸ್ಬೆಂಡ್ ಶೋಕೇಸಲ್ಲಿ ಇಡ್ತಿದ್ದಾರೆ. ಯೂಶ್ವಲಿ ಏನಾದರೂ ಐಡಲ್ಸ್ ಯಾರಾದರೂ ಗಿಫ್ಟ್ ಕೊಟ್ಟರೆ ಮನೆಗೆ ತರಬೇಡ, ಅಲ್ಲೇ ಆಫೀಸಲ್ಲಿ ಇಟ್ಟು ಬಾ, ಯಾರಿಗಾರ ಕೊಟ್ಟು ಬಾ ಅಂತಿದ್ರು. ಬಟ್ ಇದನ್ನು ತುಂಬ ಖುಷಿಯಿಂದ ಅವರೇ ಇಟ್ಟರು. ಯಾಕಂದರೆ ಆಬ್ವಿಯಸ್ಲಿ ಇಂಡಿಯನ್ ಆರ್ಮಿದು ಅಂತ ಹೇಳುವಾಗ ನಾವೆಲ್ಲರೂ ಪ್ರೌಡ್ ಫೀಲ್ ಆಗಬೇಕಾಗತ್ತೆ. ಸೊ ಈ ಥರ ಇತ್ತು ನನ್ನ ಒಂದು ಇವತ್ತಿನ.